ದೇಶಭಕ್ತಿ ನಮ್ಮ ಉಸಿರಿನ ಕಣಕಣದಲ್ಲೂ ತುಂಬಿರಬೇಕು ಎಂದು ಬಿಜೆಪಿ ಶಿಕ್ಷಣ ಪ್ರಕೋಷ್ಠದ ರಾಜ್ಯ ಸಹ ಸಂಚಾಲಕರಾದ ಎಂ ಜಿ ಭಟ್ ಕರೆ ನೀಡಿದರು.
ಕುಮಟಾ ತಾಲೂಕಿನ ಧಾರೇಶ್ವರದ ಜನತಾ ವಿದ್ಯಾಲಯ ಮತ್ತು ದಿನಕರ ಆಂಗ್ಲ ಮಾಧ್ಯಮ ಪ್ರೌಢಶಾಲೆ ಸಂಯುಕ್ತ ಆಶ್ರಯದಲ್ಲಿ ಸಂವಿಧಾನ ಸನ್ಮಾನ ಅಭಿಯಾನ ಅಡಿಯಲ್ಲಿ ಹಮ್ಮಿಕೊಂಡ ರಸಪ್ರಶ್ನೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಶಿಕ್ಷಣ ಪ್ರಕೋಷ್ಠದ ರಾಜ್ಯ ಸಹ ಸಂಚಾಲಕ ಎಂಜಿ ಭಟ್ ಅವರು ವಿಜೇತರಿಗೆ ಬಹುಮಾನ ವಿತರಿಸಿ ಮಾತನಾಡಿದರು. ಸಂವಿಧಾನದ ರಚನೆ ಮಹತ್ವ, ನಮ್ಮ ಬಾಧ್ಯತೆ ಹಾಗೂ ಸಂವಿಧಾನದ ರಚನೆಯಲ್ಲಿ ಅಂಬೇಡ್ಕರರ ಪಾತ್ರ ಇತರೆ ವಿಷಯಗಳ ಮೇಲೆ ಬೆಳಕು ಚೆಲ್ಲಿದ ಅವರು ಸಂವಿಧಾನದ ಕುರಿತು ಅರಿವು ಹೆಚ್ಚಿಸಿಕೊಳ್ಳುವಂತೆ ಮಕ್ಕಳಿಗೆ ಕರೆ ನೀಡಿದರು.
ಮುಂದಿನ ದಿವಸದಲ್ಲಿ ಪಡೆಯುವಂತಾಗ್ಲಿ, ಜ್ಞಾನವನ್ನು ಹೆಚ್ಚಿಸಿಕೊಳ್ಳಿ. ಜೊತೆಗೆ ಉಳಿದ ಎಲ್ಲಾ ಮಕ್ಕಳು ಕೂಡ ನೀವು ನಮ್ಮ ಸಂವಿಧಾನದ ಬಗ್ಗೆ ಒಂದು ಪ್ರಜ್ಞೆಯನ್ನ, ಜ್ಞಾನವನ್ನ ಬೆಳೆಸ್ಕೊಳ್ಬೇಕಾದಂತಹ ಅವಶ್ಯಕತೆ ಇದೆ. ಇವತ್ತು ಜಗತ್ತಿನಲ್ಲಿ ಅತ್ಯಂತ ಶ್ರೇಷ್ಠವಾದಂತಹ ಸಂವಿಧಾನ ಯಾವುದು ಕೇಳಿದ್ರೆ ನಮ್ಮ ಭಾರತ ದೇಶ ಸಂವಿಧಾನ. ನಿಮಗೆಲ್ಲ ಗೊತ್ತೇ ಇದೆ. ಅತ್ಯಂತ ದೊಡ್ಡ ಸಂವಿಧಾನ ಯಾವುದು ಕೇಳಿದ್ರೆ ನಮ್ಮ ಭಾರತ ದೇಶ ಸಂವಿಧಾನ. ಹಾಗಾದ್ರೆ ಇದಕ್ಕೆ ಮೂಲ ಕಾರಣ ಯಾರು? ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು, ಜೊತೆಗೆ ಅವರ ತಂಡ. ಅತ್ಯಂತ ಬುದ್ಧಿವಂತಿಕೆ ಇರುವಂತಹ ಅನೇಕ ಜನರನ್ನು ಸೇರಿಸಿ ಒಂದು ತಂಡ ಮಾಡಿದ್ರು. ಅದರ ನೇತೃತ್ವವನ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ನೀಡಿದ್ರು. ಹಾಗಾಗಿ ಆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹಾಗೂ ಅವರ ತಂಡಕ್ಕೆ ನಾವು ಮೊತ್ತ ಮೊದಲ ಬಾರಿಗೆ ಅಭಿನಂದನೆಯನ್ನು ಹೇಳ್ ಹೇಳಬೇಕಾಗಿದೆ.
ಸಂದರ್ಭದಲ್ಲಿ ಜನತಾ ವಿದ್ಯಾಲಯ ಮುಖ್ಯ ಅಧ್ಯಾಪಕರಾದ ಗೋಪಿನಾಥ ಭಜಂತ್ರಿ ಹಾಗೂ ದಿನಕರ ಆಂಗ್ಲ ಮಾಧ್ಯಮ ಪ್ರೌಢಶಾಲೆಯ ಮುಖ್ಯ ಅಧ್ಯಾಪಕರಾದ ಜಗದೀಶ್ ಗುನಗಾ ಇದ್ದರು. ಯೋಗೇಶ್ ಪಟ್ಗಾರ್ರವರು ಕಾರ್ಯಕ್ರಮವನ್ನು ಅಚ್ಚುಕಟ್ಟಾಗಿ ನಿರೂಪಿಸಿದರು. ಶಿಕ್ಷಕ ಶಿಕ್ಷಕಿಯರು ಸಹಕರಿಸಿದರು. Canara plus news, Kumta.